ಕಲಬುರಗಿ ಜಿಲ್ಲೆನಲ್ಲಿ ಮೈನಿಂಗ್ ಆಫೀಸ್ನಲ್ಲಿ ಲೂಟಿ ಆಗ್ತಾ ಇದೆ ಇವತ್ತ ಚೋರುಗುಮ್ಮ ಹತ್ರ ನೋಡಿ ಇನ್ಲಿಗಲ್ ಕಟಕ್ ಹೊಡೆದು ಬಬ್ಲಾದ್ನಲ್ಲಿ ಸಿಂಧೀಲ್ನಲ್ಲಿ ಮತ್ತು ಬ್ಯಾಕ್ ಸೈಡ್ ಆಫ್ ಯುನವರ್ಸಿಟಿ ಕುಸ್ನೂರು ಎಲ್ಲ ಕಡೆ ಏನಾಗಿದೆ ಅಂದರೆ ಗುಡ್ಡ ಗುಡ್ಡನೇ ಎತ್ತು ಬಿಟ್ಟಿದ್ದಾರೆ ಮೈನಿಂಗ್ದು ಇನ್ಲೀಗಲ್ ಕಟಕ್ ಇದು ಮಾಡಿ ಅರ್ಧ ಕೆಲವು ಆಫೀಸಸ್ ಮಂದಿ ಇನ್ವಾಲ್ವ್ಮೆಂಟ್ ಇದೆ ನಾನು ಇವತ್ತು ಡಿ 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 ಅವ್ರಿಗೆ ಅವರಿಗೆ ಭೇಟಿ ಆದೆ ಮೈನಿಂಗ್ ಆಫೀಸಿಗೆ ಹೋದಾಗ ಅವ್ರಿಗೆ ಕೇಳಿದೆ ಎಷ್ಟು ಜನ ನಿಮಗೆ ಇಲ್ಲಿ ರಾಯಲ್ಟಿ ಕೊಡ್ತಾ ಇದ್ದಾರೆ ಕಟಕ್ ಕಲಬುರ್ಗಿ ಜಿಲ್ಲೆಯಲ್ಲಿ ಲಕ್ಷಾನ್ ಗಂಟಲೆ ಕೋಟಿ ಕೋಟಿ ಗಂಟ್ಲೆ ವ್ಯವಹಾರ ಇದೆ ಅಂದಾಗ ಅವರು ನನಗೊಂದು ಲಿಸ್ಟ್ ಕೊಡ್ತಾರೆ ಹದಿನೇಳು ಕರಿ ಹದಿನೇಳು ಜನ ನಮಗೇನದ ಪರ್ಮಿಷನ್ ತಗೊಂಡು ರಾಯಲ್ಟಿ ಕಟ್ತಾ ರೀ ಅಂತ ಇದು ಡಿ ಆಫೀಸ್ ಕೊಡ್ತಾರೆ ಹದಿನೇಳು ಕಡೆ ಹದಿನಾರು ಕಡೆ ಒಂದೇ ಊರದು ಹದಿನಾರು ಪರ್ಮಿಷನ್ ಇದೆ ಜೋಗೂರ್ ಅಂತ ಒಂದು ಊರಿದೆ ಒಂದು ಸಿಂದಗಿ ಬಂದಿದೆ ದಕ್ಷಿಣ ಕ್ಷೇತ್ರ ನಮ್ಮದು ಇಲ್ಲಿ ಏನಾಗಿದೆ ಅಂದರೆ ಆಫೀಸರ್ಸ್ ಇನ್ವಾಲ್ವ್ಮೆಂಟ್ ಆಫೀಸ್ ಅಂತ ಒಂದು ಆಫೀಸರ್ ಇದ್ದಾನೆ ಅವನು ಬಹಳ ದೊಡ್ಡ ಈ ಸ್ಟೋರಿ ಇದೆ ಆಫೀಸ್ ಅಂತ ಹಲವಾರು ವರ್ಷಗಳಿಂದ ಇಲ್ಲಿ ಕೂತಿದ್ದಾನೆ ಏನು ಮಾಡ್ತಾನೆ ಅಂದರೆ ಇವನು ಉಸುಕ್ ಗಾಡಿ ಇನ್ಲೀಗಲ್ ಗಾಡಿಗಳು ಹಿಡಿತಾನೆ ಪೊಲೀಸ್ ಸ್ಟೇಷನಿಗೆ ಗಾಡಿ ಕರ್ಕೊಂಡು ಹೋಗ್ತಾನೆ ಅರ್ದಾಗ ಇದ್ದಿಂದು ಮಾಲ್ ಪ್ರೈವೇಟ್ ಕಡೆ ಡಂಪ್ ಮಾಡ್ತಾನೆ ಒಂದು ಟೀಮ್ ರಚನೆ ಮಾಡಿದ್ದಾನೆ ಆ ಟೀಮಿಗೆ ಕರೆಸಿ ಅದು ಮಾಲ್ ಎತ್ಕೊಂಡು ಹೋಗಿ ಮಾರಾಟ ಮಾಡ್ತಾನೆ ಮತ್ತು ಎಲ್ಲಿ ಇನ್ಲೀಗಲ್ ಲೀಗಲಾಗಿ ಎಲ್ಲಿ ನಡೀತಾ ಇದೆ ಕ್ರೆಷರ್ ಆಗಲಿ ಮೈನಿಂಗ್ ಆಗಲಿ ಲೀಗಲಾಗಿ ಯಾರ್ಯಾರು ಇದ್ದಾರೆ ಅವ್ರಿಗೆ ಮೆಂಟಲಿ ಹರಾಶ್ಮೆಂಟ್ ಮಾಡೋದು ಅವ್ರ ಹತ್ರ ದುಡ್ಡು ತಿನ್ನೋದು ಅವ್ರಿಗೆ ಅನ್ನೆಸರಿ ಸುಮ್ಮನೆ ನೋಟಿಸ್ ಜಾರಿ ಮಾಡೋದು ನೀವು ಏನದ ಇಷ್ಟು ನೀವು ಇನ್ಲೀಗಲ್ ಇದು ಮಾಡಿರಿ ಅದು ಮಾಡಿರಿ ಅಂತ ಅವ್ರಿಗೆ ಒಂದು ನೋಟಿಸ್ ಜಾರಿ ಮಾಡೋದು ಇದು ಆಫೀಸ್ದು ಹಲವಾರು ವರ್ಷದಿಂದ ನಡೀತಾ ಇದೆ ಇವನೊಂದು ಜರ್ನಲಿಸ್ಟ್ ಇದ್ದಾನೆ ಅಲ್ಲಿ ಆಫೀಸನ ನಾನು ನನ್ನ ಹತ್ರ ಒಬ್ಬರು ಬಂದಿದ್ದರು ಕ್ರಷರ್ ಲೀಸ್ ಮೇಲೆ ತೊಗೊಂಡು ಅವ್ರ ತಂದೆಯವರು ತೀರು ಹೋಗಿದ್ದಾರೆ ಪಾಪ ಅವ್ರ ಫ್ಯಾಮ್ಲಿದವರು ನನ್ನ ಹತ್ರ ಬಂದರು ಬಂದಾಗ ಸರ್ ಈ ಥರ ಆಗಿದೆ ನಾವು ಯಾವುದು ತಪ್ಪು ಮಾಡಿಲ್ಲ ಇದು ತನಿಖೆ ಮಾಡಲಿ ನಾವು ತಪ್ಪು ಮಾಡಿದ್ರೆ ನಾವು ಅದಕ್ಕೆ ಫೈನ್ ಕಟ್ಟಕ್ಕೆ ರೆಡಿ ಇದ್ದು ಅಂತ ನನ್ನ ಹತ್ರ ಬಂದಾಗ ನಾನೇನು ಮಾಡಿದೆ ಡಿ ಟಿ ಅವ್ರ ಹತ್ರ ಕರ್ಕೊಂಡು ಹೋದೆ ಸರ್ ಈ ಥರ ಆಗ್ತಾಯಿದೆ ಅಂದಾಗ ಆಫೀಸಿಗೆ ಕರೆದೆ ನಾನು ಏನಪ್ಪ ಇದು ಈ ಥರ ನೀನು ಮಾಡ್ತಾ ಇದ್ದಲ್ಲ ಅಂತಂದಾಗ ಅಂತ ಸಾರಿ ಸಾಬ್ ಗಲ್ತಿ ತಪ್ಪಾಗಿದೆ ನಾನು ಇಮಿಡಿಯೇಟ್ ರಿಪೋರ್ಟ್ ಹಾಕ್ತೀನಿ ಅದು ಏನದ ಕ್ಲೋಸ್ ಮಾಡಿಕೊಡ್ತೀನಿ ಎನ್ ಓ ಸಿ ಕೊಡ್ತೀನಿ ಅಂತ ಒಂದು ರಿಪೋರ್ಟ್ ಹಾಕ್ತಾನೆ ಅವನು ಆಫೀಸ್ ಯಾರಿಗೆ ಡಿ ಡಿ ಅವರಿಗೆ ರಿಪೋರ್ಟ್ ಆಗಿದ್ದಾನೆ ಏನಂತ ಆಗ್ತಾನೆ ಅಂದರೆ ನೀವು ಜಸ್ಕಮ್ದು ಏನಿದೆ ಬಿಲ್ ಕ್ಲಿಯರೆನ್ಸ್ ಮಾಡಿ ತೊಗೊಂಡು ಬರ್ರಿ ಆ ಬಿಲ್ನಲ್ಲಿ ಗೊತ್ತಾಗುತ್ತೆ ಎಷ್ಟು ಇವರು ಇನ್ಲೀಗಲ್ ಮಾಡಿದ್ದಾರೆ ಲೀಗಲ್ ಮಾಡಿದ್ದಾರೆ ಅಂದಾಗ ಜಸ್ಕಮ್ ಬಿಲ್ ಇದು ನಾವು ಕೊಟ್ಟು ಕೊಟ್ಟ ಮೇಲೆ ಅರ್ದಾಗ ಇಲ್ಲ ಸರ್ ನಿಮ್ಮವ್ರದ್ದು ಏನು ತಪ್ಪಿಲ್ಲ ನಾನು ರಿಪೋರ್ಟ್ ಹಾಕ್ತೀನಿ ಅಂದಾಗ ಡಿ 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 ರಿಪೋರ್ಟ್ ಆಗಲಿ ನಾನು ಎನ್ ಒ ಸಿ ಕ್ಲೋಸ್ ಮಾಡಿ ಕೊಟ್ಟಾಗ್ತೀನಿ ಅಂತ ಡಿ ಡಿ ಅವ್ರು ಹೇಳ್ತಾರೆ ನಾವು ಸುತಾರದಾಗೆ ಹೇಳಿದ್ದೆವು ನಮ್ಮವ್ರು ತಪ್ಪು ಮಾಡಿದ್ರೆ ನೀವು ಪೆನಲ್ಟಿ ಹಾಕಿರಿ ಸುಮ್ಮನೆ ಅನ್ನೆಸರಿ ಯಾರಿಗೆ ಟಾರ್ಚರ್ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಪಾಪ ಪಪ್ಪ ಲೀಸರ್ ತೀರು ಹೋಗಿದ್ದಾನೆ ಅವ್ರ ಕುಟುಂಬದವ್ರು ನನ್ನ ಹತ್ರ ಬಂದಾಗ ಅವ್ನು ನ್ಯಾಯ ಕೊಡಿಸ್ಬೇಕು ಅವರಿಗೂ ನಾನು ಹೇಳಿದ್ದೀನಿ ನಿಮ್ಮ ತಪ್ಪಿತ್ತು ಅಂದರೆ ನಾನು ಸಪೋರ್ಟ್ ಮಾಡಲ್ಲ ಸರ್ಕಾರದ್ದು ಯಾರ್ಯಾಕಿರಲಿ ಸರ್ಕಾರಿಗೆ ಮೋಸ ಮಾಡಿ ಸರ್ಕಾರದು ಲೂಟಿ ಮಾಡಿದ್ರೆ ನಾವು ಸಪೋರ್ಟ್ ಮಾಡಲ್ಲ ಅಂತ ಹೇಳಿದಾಗ ಅಲ್ಲಿ ಹೋದಾಗ ಅವನು ನ್ಯಾಯ ಸಿಕ್ತು ನಮಗೆ ಎಲ್ಲೋ ಒಂದು ಕಡೆ ಇವನು ಆಫೀಸ್ ಏನದ ಮೆಂಟಲಿ ದುಡ್ಡು ತಿನ್ನೋಕ್ಕೆ ಇವನು ಪ್ರಿಪ್ರೇಷನ್ ಮಾಡಿ ಇವ್ರಿಗೆ ನೋಟಿಸ್ ಜಾರಿ ಮಾಡಿದ್ದಾನಂತ ನಮ್ಗೆ ಕಣ್ಣು ಬಂದಾಗ ಡಿ ಡಿ ಅವರು ನಮಗೆ ಪ್ರತಿ ಸಲ ನಮ್ಗೆ ಅವರು ಯಾವಾಗ ಹೋದಾಗ ರೆಸ್ಪಾನ್ಸ್ ಇದ್ದಾರೆ ಇವನು ಆಫೀಸ್ ಏನು ಮಾಡ್ತಾನೆ ಆ ಸರ್ವೈಲ್ ನಂಬರ್ನಲ್ಲಿ ಪಾರ್ಟ್ ಇರುತ್ತೆ ಸರ್ವೆ ನಂಬರಿಗೆ ಸರ್ ಈ ಸರ್ವೆಲ್ ನಂಬರ್ನು ಅಲ್ಲೇ ಬರ್ತದ ಅದು ಇಲ್ಲೇ ಅಂತ ಮಿಸ್ಗೈಡ್ ಮಾಡಿ ಅನ್ನೇ ಸರಿ ಆಲ್ರೆಡಿ ಆ ಸರ್ವೆ ಬೇರೆ ಬೇರೆ ಸರ್ವೆ ನಂಬರ್ದವ್ರು ಇನ್ನೂ ನೋಟಿಸ್ ಕೊಟ್ಟಿದ್ದಾನೆ ಅವ್ರೂ ಇನ್ಕ್ವರಿ ಮಾಡಿದರೆ ಅವ್ರದ್ದು ಏನಿಲ್ಲ ಇವನು ಪರ್ಪಸ್ಲಿ ದುಡ್ಡು ತಿನ್ನಕ್ಕೆ ಇದ್ದಾನೆ ಇವನು ಆಫೀಸ್ ಇವನು ದೊಡ್ಡ ಕಳ್ಳ ಇವನು ಹಲ್ವಾರು ಕೋಟಿ ಗಂಟೆ ಆಸ್ತಿ ಮಾಡ್ಕೊಂಡಿದ್ದಾನೆ ಭಾಳ ಅಮಾಯಕ ಮಾತಾಡ್ತಾನೆ ಅವನು ಭಾಳ ನೀವು ಹೋದರೆ ಪಾಪ ಎಷ್ಟು ಇನ್ನೂಸೆಂಟ್ ಇದ್ದಾನಪ್ಪ ಇವನು ಆಫೀಸರ್ ಅಂತ ಹೇಳಬೇಕು ಮತ್ತು ಈ ಕಟಕ್ಗಳು ಎಲ್ಲೆಲ್ಲಿ ಇನ್ಲೀಗಲ್ ಹೊಡಿತಾ ಇದ್ರೆ ಕಟಕ್ದು ಅಪ್ತ ತೊಗೊಳ್ತಾನೆ ಇವ್ನ ಆಫೀಸ್ ಇವತ್ತು ಸ್ವತಃ ಡಿ ಡಿ ಅವರು ಡೈರೆಕ್ಟ್ರವರೇ ಸ್ವತಃ ಹೇಳ್ತಾರೆ ನಮಗೆ ಇವ್ನಿಂದ ಭಾಳ ಸಾಕಾಗಿದ್ದಾರೆ ಅವ್ನು ಭಾಳ ಕಂಪ್ಲೇಂಟ್ಸ್ ಇದೆ ಅಂತ ಹೇಳ್ತಾರೆ ಇವತ್ತು ತಮ್ಮ ಚಾನೆಲ್ ಮುಖಾಂತರ ಮಾಧ್ಯಮ ಮುಖಾಂತ್ರ ಇವತ್ತು ಜಿಲ್ಲಾ ಅಧಿಕಾರಿಗಳು ಡಿ ಸಿ ಮೇಡಮ್ ಅವರಿಗೆ ನಾನು ಮನವಿ ಮಾಡ್ತೀನಿ ಇವನಿಗೆ ಇಮಿಡಿಯೇಟ್ ಇಲ್ಲಿ ಹೊರ್ಗಾವಣೆ ಮಾಡಿರಿ ಇವನು ಕಲಬುರಗಿ ಜಿಲ್ಲೆದಾಗ ಲೂಟಿ ಮಾಡ್ತಾ ನಿಮ್ಮ ನಿಮ್ಮೆಲ್ಲರದ ಹೆಸರು ಕೆಡಿಸ್ತಾನೆ ಅಂತ ಇವತ್ತು ಡಿ ಸಿ ಮೇಡಮ್ ಅವ್ರಿಗೆ ನಾನು ಹೇಳೋಕೆ ಇಷ್ಟಪಡ್ತೀನಿ ಯಾಕಂದರೆ ಇವನು ಎಲ್ಲೆಲ್ಲಿ ಏನೇನು ವ್ಯವಹಾರಗಳು ಇದೆ ಇದ್ರ ಮೇಲೆ ಇನ್ಕ್ವೈರಿ ಜುಡಿಷಿಯಲ್ ಇನ್ಕ್ವೈರಿ ಮಾಡಿರಿ ಇವನು ಸಿಗ್ಬೀಳ್ತಾನೆ ಇವನಿಂದ ದೊಡ್ಡ ಟೀಮ್ ಇದೆ ಆಫೀಸಿಂದ ದುಡ್ಡು ಕಲೆಕ್ಷನ್ ಮಾಡೋಕ್ಕೆ ಒಂದು ಇಬ್ಬರು ಮೂರು ಮಂದಿಗೆ ಇಟ್ಟಿದ್ದಾನೆ ಇವನು ಮತ್ತು ಇನ್ಲೀಗಲ್ ಉಸೂಕೆಲ್ಲಿ ಹಿಡಿತಾನೆ ಆ ಬೇರೆ ಪ್ರೈವೇಟ್ನಲ್ಲಿ ಡಂಪ್ ಮಾಡಿಸ್ತಾನೆ ಆ ಗಾಡಿ ಹೊಯ್ದು ಪೊಲೀಸ್ ಸ್ಟೇಷನ್ದಾಗ ಎಫ್ ಐ ಆರ್ ಮಾಡಿಸ್ತಾನ ಇವನು ಸಿಗಿಸ್ತಾನೆ ಮತ್ತು ಇವನೇ ಸೆಟಲ್ಮೆಂಟ್ ಮಾಡ್ತಾನೆ ಇಂಥ ಆಫೀಸರ್ ನಮ್ಮ ಕಲಬುರ್ಗಿ ಜಿಲ್ಲೆದಾಗ ಬೇಕೇನ್ರಿ ಇವತ್ತು ಕಲಬುರ್ಗಿ ಜಿಲ್ಲೆದಾಗ ಎಷ್ಟೋ ಮಂದಿ ಇವತ್ತು ತೊಂದರೆನಲ್ಲಿದ್ದಾರೆ ಈ ಆಫೀಸ್ ಕಡಿಂದ ಜನ ಹೊರಗೆ ಬರ್ತಾ ಇಲ್ಲ ಬಿಸ್ನೆಸ್ ಮ್ಯಾನ್ದವ್ರಿಗೆ ಕ್ರಷರ್ದವ್ರಿಗೆ ಅಂಜು ಸಿಟ್ಟಿದ್ದಾನೆ ನಾಳೆ ನೀವು ನನ್ನ ವಿರೋಧ ಯಾರೇ ಧನಿ ಎತ್ತಿದ್ರೆ ನಾ ಮತ್ತೆ ನಿಮ್ಮ ಮೇಲೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಇವತ್ತು ಮೈನಿಂಗ್ ಡಿಪಾರ್ಟ್ಮೆಂಟ್ ಹೆಂಗಿದೆ ಅಂದರೆ ತಮ್ಗೆ ಗೊತ್ತಿದೆ ಭಾಳ ನೀಟಾಗಿ ಕ್ರಷರ್ ಆಗಲಿ ಇದು ಕಟ್ಟಕ್ಕಾಗಲಿ ಉಸುಕಾಗಲಿ ಭಾಳ ಕೇರ್ಫುಲ್ಲಾಗಿ ಅದು ಬಿಸ್ನೆಸ್ ಮಾಡಬೇಕು ಲೀಗಲಾಗಿ ಅದ್ರ ಮೇಲೆ ಅದ ಕಣ್ಣಿಟ್ಟಂಗೆ ಡಿಪಾರ್ಟ್ಮೆಂಟ್ದವ್ರು ಕಣ್ಣಿರುತ್ತೆ ಅಲ್ಲಿ ಸುಮ್ಮನೆ ಒಂದು ನೋಟಿಸ್ ಜಾರಿ ಮಾಡಿದ್ರೆ ನೀನು ಇನ್ಲಿಗಲಾಗಿ ಎಷ್ಟು ರಾಯಲ್ಟಿ ಕಟ್ಟಿಲ್ಲ ಇದು ಗುಡ್ಡ ಇಷ್ಟು ಕಟ್ಟು ಹೆಚ್ಚಿಗೆ ಮಾಡಿದ್ದೀನಿ ಗುಡ್ಡ ಇಷ್ಟು ಹೊಡೆದಿದ್ದಿ ಕಲ್ಲು ಹೊಡೆದಿ ಅಂದಾಗ ಅವರೆಲ್ಲ ಒಂದು ಕಡೆ ಪಾಪ ನಮ್ಗೆ ಅನ್ನೆಸರಿ ಅರಾಶ್ಮೆಂಟ್ ಮಾಡ್ತಾನಂತ ಭಯಪಟ್ಟು ಯಾರೂ ಹೊರಗೆ ಬರ್ತಾಯಿಲ್ಲ ಇವತ್ತು ನಾನು ಯಾರಿಗೆ ಸಪೋರ್ಟ್ ಮಾಡೋಕೆ ನಾನು ಇವತ್ತು ಸ ತಮ್ಮ ಮುಖಾಂತರ ಬಂದಿಲ್ಲ ಯಾವ ಕ್ರಷರ್ದವ್ರು ಆಗಲಿ ಯಾವ ಮೈನಿಂಗ್ದವ್ರಾಗಲಿ ಯಾವ ಕಟಕ್ಕಾಗಲಿ ಉಸುಕಾಗಲಿ ಯಾರು ಭೀ ತಪ್ಪು ಮಾಡಿದ್ರೆ ಅದ್ರ ಮೇಲೆ ಕ್ರ ಕಾ ಕಾನೂನು ರೀತಿಯಲ್ಲೇ ಕ್ರಮ ತೊಗೋಬೇಕು ಜಿಲ್ಲಾಧಿಕಾರಿಗಳು ಇಂಥ ಆಫೀಸರ್ ನಿಮ್ಮ ತಿ ತಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಇಟ್ಕೊಂಡು ಇವನೇನು ಆಟ ಆಡ್ತಾ ಇದ್ದಾನೆ ಆಫೀಸ ಇವನ ಮೇಲೆ ಇಮಿಡಿಯೇಟ್ ಇವನ ಮೇಲೆ ಎಕ್ಷನ್ ತೊಗೋಬೇಕು ಇಮಿಡಿಯೇಟ್ ಇಲ್ಲಿಂದ ಸಸ್ಪೆಂಡ್ ಮಾಡಿರಿ ಇವನಿಗೆ ಟ್ರಾನ್ಸ್ಫರ್ ಮಾಡಬೇಕು ಇವ್ರ ಮೇಲೆ ಜುಡಿಷಿಯಲ್ ಇನ್ಕ್ವೈರಿ ಮಾಡಿರಿ ಇವತ್ತು ನಾನು ಹೇಳೋದು ಸುಳ್ಳಿದೆ ಅಂದರೆ ನನ್ನ ಮೇಲೆ ಕ್ರಮ ತೊಗೋರಿ ಇವತ್ತು ಆಫೀಸ್ ಅಂದರೆ ದೊಡ್ಡ ಫೇಮಸ್ ಪರ್ಸನ್ ಇವತ್ತು ಡಿಪಾರ್ಟ್ಮೆಂಟ್ದಾಗ ಮೈನ್ಸ್ ಆಫೀಸ್ದಾಗ ಡಿ ಡಿ ಸುದ್ದಕ್ಕೆ ಅಂಜುತ್ತಾನೆ ಆಫೀಸಿಗೆ ಹಂಗ ಮೈಂಡ್ ಒಂದು ಮತ್ತು ಎಲ್ಲ ರಾಜಕಾರಣಿಗಳಿಗೆ ಕೆಲವು ರಾಜಕಾರಣಿಗಳಿಗೆ ಲಿಂಕ್ನಲ್ಲಿ ಇಟ್ಟಿದ್ದಾನೆ ಎಲ್ಲ ಸೆಟ್ಟಿಂಗ್ ದೊಡ್ಡ ಸಟಿಂಗ್ ಮಾಸ್ಟರ್ ಅವನು ಅದಕ್ಕೆ ದಯಮಾಡಿ ಇವತ್ತು ತಮ್ಮ ಮುಖಾಂತರ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಇಲ್ಲಿದ್ದಂಥ ಮಂತ್ರಿಗಳಿಗೆ ಎಮ್ ಎಲ್ ಎ ಅವರಿಗೆ ಈ ಆಫೀಸಿಗೆ ದಯಮಾಡಿ ಇಲ್ಲಿಂದು ವರ್ಗಾವಣೆ ಮಾಡಬೇಕು ಇವನ ಮೇಲೆ ಪ್ರಾಪರ್ ಚಾನಲ್ದಾಗ ಇನ್ಕ್ವರಿ ಆಗ್ಬೇಕಂತ ಹೇಳೋಕೆ ಇಷ್ಟಪಡ್ತೀವಿ ನೋಡಿ ಈಗ ಇದ್ರ ಆಫೀಸ್ ಮೇಲೆ ಕ್ರಮ ತಗೊಂಡಿಲ್ಲ ಇನ್ಕ್ವರಿ ಮಾಡಿಲ್ಲ ಅಂದರೆ ಮುಂದಿನ ದಿನದಾಗ ನಮ್ಮ ಪಕ್ಷ ಕಡೆಯಿಂದ ನಾವು ಡಿ ಸಿ ಆಫೀಸ್ದಾಗ ಸ್ಟ್ರೈಕ್ ಮಾಡಿ ಆಫೀಸ್ ವಿರುದ್ಧ ನಾವು ಹೋರಾಟ ಮಾಡ್ತೇವೆ ಯಾಕಂದರೆ ಇವತ್ತು ಕ್ರಮ ಯಾಕೆ ತೊಗೊಲ್ಲ ಡಿ ಸಿ ಅವ್ರು ತೊಗೋಬೇಕು ಡಿ ಸಿ ಅವ್ರು ಯಾಕೆ ತೊಗೊಲ್ಲ ಡಿ ಸಿ ಅವ್ರು ಕ್ರಮ ತೊಗೊಂಡಿಲ್ಲ ಅಂದರೆ ಡಿ ಸಿ ಅವ್ರು ಕೈ ಹೊಡೆದಿ ಅಂದಂಗೆ ಇರ್ತಾಕ ಈಗ ಹಲ್ವಾರು ಲೇಬರ್ ವಿಂಗ್ದವ್ರಾಗಲಿ ಹಲ್ವಾರು ಆಗಲಿ ಭಾಳ ಜನ ದನಿ ಎತ್ತಿದ್ದಾರೆ ಇದ್ರ ಮೇಲೆ ಇದೇ ಚೋರ್ ಒಂದು ಇಶ್ಯೂ ಆಗಿತ್ತು ನಡು ಅಲ್ಲಿ ಟ್ಯಾಕ್ಟರ್ಗಳು ಜೆ ಸಿ ಪಿ ಟಿಪ್ಪರ್ ಎಲ್ಲ ಸೀಜ್ ಮಾಡಿದಾಗ ಇದೇ ನಮ್ಮ ದಕ್ಷಿಣ ಮತಕ್ಷೇತ್ರ ಶಾಸಕರು ಫೋನ್ ಮಾಡಿ ಅಲ್ಲಂಪ್ರಭು ಪಾಟೀಲ್ ಅವರು ಇದೇ ಆಫೀಸಿಗೆ ಫೋನ್ ಮಾಡಿ ಎಲ್ಲ ಬಿಡುಗಡೆ ಮಾಡಿಸ್ತಾರೆ ಇವೆಲ್ಲ ಏನು ನಡೀತಾ ಇದೆ ರಾಜಕೀಯ ಜನರು ಸೇವೆ ಮಾಡೋಕೆ ನಿಮ್ಮ ಜನ ಗಲ್ ಗೆಲ್ಸಿದ್ದಾರೆ ಏನು ಲೂಟಿ ಮಾಡೋಕೆ ಗೆಲ್ಸಿದಾಗ ಗೊತ್ತಾಗ್ತಾ ಇಲ್ಲ ಅದಕ್ಕೆ ದಯಮಾಡಿ ಇಲ್ಲಿ ಇದ್ದಂಥ ಅಧಿಕಾರಿಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ ಡಿ ಸಿ ಮೇಡಮ್ ಅವ್ರ ಬಗ್ಗೆ ನಮ್ಗೊಂದು ಭಾಳ ದೊಡ್ಡ ಗೌರವ ಇದೆ ತಾವು ಭಾಳ ಸ್ಟ್ರಿಕ್ಟ್ ಆಗಿದ್ದೀರಿ ಇವನು ಆಫೀಸ್ ಮೇಲೆ ಇನ್ಕ್ವೈರಿ ಮಾಡಿರಿ ಇವನು ಏನೇನು ಮಾಡಿದ್ದಾನೆ ನಾನು ನಿಮಗೆ ದಾಖಲೆ ಕೊಡ್ತೀನಿ ಸ್ವಲ್ಪ ದಿನದಾಗ ಇವ್ರು ಡಿ ಡಿ ಅವರು ನಮ್ಗೆ ಹೇಳಿದ್ರು ನಮ್ಮ ಹತ್ರ ಸ್ಟಾಫ್ ಇಲ್ಲ ಅಂತ ಯಾಕೆ ಸ್ಟಾಫ್ ಕಮ್ಮಿ ಇದೆ ಹೈಯೆಸ್ಟ್ ರೆವೆನ್ಯೂ ಜನ್ರೇಟ್ ಆಗೋ ಡಿಪಾರ್ಟ್ಮೆಂಟ್ ಅದು ಸರ್ಕಾರಿಗೆ ಇವಾಗ ಸರ್ಕಾರ ಹತ್ರ ದುಡ್ಡು ಇಲ್ಲ ಬಜೆಟ್ ಇಲ್ಲ ಅಂದಾಗ ಈ ಮೈನಿಂಗ್ ಡಿಪಾರ್ಟ್ಮೆಂಟ್ಗಳು ಹೈಯೆಸ್ಟ್ ಜನ್ರೇಟ್ ಮಾಡ್ತಾಯಿ ಪ್ರಾಪರ್ ಚಾನಲಲ್ಲಿ ಮಾಡಿದ್ರೆ ಅಂಥ ಜಾಗದಾಗ ಸ್ಟಾಫ್ ಯಾಕಿಲ್ಲ ಸ್ಟಾಫ್ ಇಡಬೇಕಲ್ಲ ಏನು ಮಾಡ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳು ನೈಂಟಿ ನೈನ್ ಪರ್ಸೆಂಟ್ ವಿತೌಟ್ ಲಂಬರ್ ಪ್ಲೇಟ್ ಟಿಪ್ಪರ್ಗಳು ಓಡಾಡ್ತವು ನೀವು ನೋಡಿರಿ ಅಬ್ಸರ್ವ್ ಮಾಡಿರಿ ಇವತ್ತು ತಮ್ಮ ಚಾನೆಲ್ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ ಎಷ್ಟು ಟಿಪ್ಪರ್ ಕಲಬುರಿ ಸುತ್ತಮುತ್ತ ಓಡಾಡ್ತವ ವಿತೌಟ್ ನಂಬರ್ ಪ್ಲೇಟ್ ಇದರಿಂದ ಏನಿದೆ ರಾಸ್ ಏನಿದೆ ಇದರಿಂದ ಯಾರ ಕಾಯಿ ಓಡಿದೆ ಇವೆಲ್ಲ ಗೊತ್ತಾಗಬೇಕು ಮುಂದಿನ ದಿನದಾಗ ಇದಕ್ಕೆ ಕಾನೂನು ರೀತಿಯಲ್ಲೇ ಕ್ರಮ ಏನು ತೊಗೊಂಡಿಲ್ಲ ಅಂದರೆ ಇಲ್ಲಿ ಇದ್ದಂಥ ಅಧಿಕಾರಿಗಳು ಮುಂದಿನ ದಿನದಾಗ ನಮ್ಮ ಪಕ್ಷ ಕಡೆಯಿಂದ ಮತ್ತು ನಾವು ಹೆಂಗೆ ಹೋರಾಟ ಮಾಡಬೇಕು ಮತ್ತು ನಾವು ನಮ್ಮ ಅವರಿಷ್ಟು ಇರ್ತರೋ ಕೇಂದ್ರ ಆಗಲಿ ಸ್ಟೇಟ್ ಆಗಲಿ ನಾವು ಹೆಂಗೆ ತಿಳಿಸ್ಬೇಕು ಅದನ್ನು ನಮ್ಮ ಹತ್ರ ಆದಿ ಗೊತ್ತಿದೆ ಹೆಂಗೆ ತಿಳಿಸ್ಬೇಕಂತ ಯಾರು ನೇಮ್ ಪ ಫಾಲೋಅಪ್ ಮಾಡಲ್ಲ ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೋಲಿ ಇವು ಅನ್ನೆಸರಿ ಆಫೀಸ್ ಏನು ಮಾಡ್ತಾ ಇದ್ದಾನೆ ಅಂದರೆ ಯಾರಿಯೊಬ್ರಿಗೆ ನೋಟಿಸ್ ಕೊಡೋದು ಸಟಲ್ಮೆಂಟ್ ಮಾಡೋದು ಇಪ್ಪತ್ತು ಲಕ್ಷದ ನೋಟಿಸ್ ಇಷ್ಟು ಟ ಟಿ ಟನ್ ನೀನು ಹೊಡೆದಿದ್ದಿ ಇಷ್ಟು ಕಲ್ಲು ಹೊಡೆದಿದೆ ಅಂತ ಅನ್ನೋದು ಏನೇನು ಡಿ ಡಿ ಎಸ್ ಹೇಳ್ತಾ ಇದ್ದಾನೆ ಡಿ ಡಿ ಅಲ್ಲಿ ಇನ್ನೊಂದು ಆಫೀಸ್ದಾಗ ಒಂದು ಮೂರು ನಾಲ್ಕು ಜನ ಇದ್ದಾನೆ ಅವ್ನು ರೆಡ್ಡಿ ಅನ್ನೋ ಒಬ್ಬ ಇದ್ದಾನೆ ಯಾವ ಇದ್ದಾನೆ ಗೊತ್ತಿಲ್ಲ ಇವರೆಲ್ಲ ದುಡ್ಡು ತರೋದು ಕಲೆಕ್ಷನ್ ಮಾಡೋದು ಇವೆಲ್ಲ ನಡೀತಾ ಇದೆ ಇಲ್ಲಿ ಅಧಿಕಾರಿಗಳಿಗೆ ಏನೂ ತೋರಿಸ್ತಾ ಇಲ್ಲ ಯಾರು ಇವ್ರಿಗೆ ದುಡ್ಡು ಕೊಡಲ್ಲ ಅವ್ರ ವಿರುದ್ಧ ಜಿಲ್ಲಾಧಿಕಾರಿಗಳ ಬಳಿ ಹೋಗಿ ಫೈಲ್ ಇಡ್ತಾರೆ ಇವನು ಮಾಡ್ತಾ ಇದ್ದಾನೆ ಇವನು ಎನ್ ಓ ಸಿ ಫಾರ್ಮ್ ನಾವು ನಿಂದಿರ್ಸಿದ್ವು ಅಂತ ಹೇಳ್ತಾನೆ ಇವ್ ಆಫೀಸ್ ಮಾಡ್ತಾನೆ ಗೇಮರ್ ಯಾರು ಇವ್ರಿಗೆ ದುಡ್ಡು ಕೊಡ್ತಾರ ಲಂಚ ಕೊಡ್ತಾರ ಅವ್ರು ಭಾಳ ಒಳ್ಳೆಯವರು ತೆಗೀರಿ ಎಲ್ಲಿ ಕ್ರೆಷರ್ಗಳು ಕಲಬುರ್ಗಿ ಜಿಲ್ಲೆದಾಗ ಎಷ್ಟು ಪರ್ಮನೆಂಟ್ ಕಶ್ ಕ್ರೆಷರ್ ಇದೆ ಇದಕ್ಕೊಂದು ಟೀಮ್ ರಚನೆ ಮಾಡಿರಿ ಇವು ಆಫೀಸರ್ಗಳು ಯಾರಿಗೆ ಟಾರ್ಚರ್ ಕೊಡ್ತಾ ಇದ್ದಾರೆ ಯಾರಿಗೆ ಟಾರ್ಚರ್ ಕೊಡ್ತಾ ಇಲ್ಲ ನೀವು ಒಂದು ಸರ್ವೆ ಮಾಡಿರಿ ಕಳ್ಳರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಆಫೀಸರ್ ಮಂದಿ ಇಲ್ಲಿ ಇದ್ದಂಥವ್ರು ಒಳ್ಳೆಯವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ ಯಾಕಂದರೆ ಲೀಗಲಾಗಿ ನಡೆಸೋರು ದುಡ್ಡು ಯಾಕೆ ಕೊಡ್ಬೇಕು ರೀ ಇವತ್ತು ನಾನೊಂದು ಒಂದು ಲೀಗಲ್ ಕೆಲಸ ಮಾಡಿದ್ರೆ ನಾನು ಲಂಚ ಯಾಕೆ ಕೊಡಬೇಕು ದುಡ್ಡು ಯಾಕೆ ಕೊಡಬೇಕು ನಾನು ಅಂದಾಗೆ ಯಾವುದಾರು ಒಂದು ಸುಮ್ತ ತಂದು ಅಡ್ಡಿಡೋದು ಅಂದರೆ ಅಲ್ಲಿ ಏನು ದೊಡ್ಡ ಇಶ್ಯೂ ಇರೋಲ್ಲ ಅದಕ್ಕೆ ಓಡಾಡಿಸ್ತಾ ಇರ್ತಾರೆ ನೆಕ್ಸ್ಟ್ ಡೇಟ್ ಎ ಸಿ ಮೇಡಮ್ ಇಲ್ಲ ತಹಸೀಲ್ದಾರ್ ಇಲ್ಲ ಡಿ ಸಿ ಮೇಡಮ್ ಮೀಟಿಂಗ್ ಈಗ ತೊಗೊಲ್ಲ ಮುಂದಿನ ತಿಂಗಳು ತೋತಾರೆ ಇವೆಲ್ಲ ನಡೀತಾ ಇದೆ ಕಲಬುರಗಿ ಜಿಲ್ಲೆದಾಗ ಇದು ಜನ ನೋಡ್ತಾ ಇದ್ದಾರೆ ಇಲ್ಲಿದ್ದಂಥ ಅಧಿಕಾರಿಗಳು ಸರ್ಕಾರಗಳು ಇದ ಇದ್ರ ಮೇಲೆ ಕಣ್ಣಿಟ್ಟು ಕಾನೂನು ಚೌಕಟಿದಾಗ ಕೆಲಸ ಮಾಡಿದ್ರೆ ಒಳ್ಳೇದು ಮುಂದಿನ ದಿನದಾಗ ಇಲ್ಲ ನಾವು ಧನಿ ಹತ್ತಂಥ ಕೆಲಸ ಮಾಡ್ತೇವೆ ಕಲಬುರಗಿ ಜಿಲ್ಲೆದ ಅಂತ ಹೇಳಿದಾರೆ ನಾವು ಇದು ಕಟಕ್ ಕಟಕ್ ಒಡೋದು ಗುಡ್ಡಗಳು ಏನು ಹೊಡೆದಿದ್ದಾರೆ ರೋಡ್ ಆಗ್ಬೇಕಂದ್ರೆ ಮತ್ತೆ ಕಂಪಲ್ಸರಿ ಕಟಕ್ ಬೇಕು ಯಾರೋ ಮನಿ ಕಟ್ತಾ ಇದ್ದಾರೆ ಅದಕ್ಕೂ ಕಟಕ್ ಬೇಕು ಕಟಕ್ ಇಲ್ಲಾರ್ದು ಕಲಬುರಗಿ ಜಿಲ್ಲೆದಾಗ ಜೀವನ ಇಲ್ಲ ಇವತ್ತಿನ ಡೇಟ್ದಾಗ ಸಿ ಸಿ ರೋಡ್ ಹಾಕ್ಬೇಕಂದ್ರೇನು ಕಟಕ್ಕೆ ಹಾಕಿ ಫಸ್ಟ್ ಲೆವೆಲಿಂಗ್ ಮಾಡ್ಕೋತಾರೆ ಇವತ್ತು ಇಷ್ಟು ಲಕ್ಷಾನ್ಗಟ್ಟಲೆ ಕಟಕ್ಕೆ ವೆಹಿಕಲ್ಗಳು ಆಗಲಿ ಇವತ್ತು ಕಲಬುರಗಿ ಜಿಲ್ಲೆದಾಗ ಇದೆ ಇವು ನೀವು ಹದಿನೇಳು ಕಡೆಯೇ ನಿಮಗೆ ಪರ್ಮಿಷನ್ ಇದೆ ಹದಿನೇಳು ಕಡೆಯೇ ನಿಮ್ಗೆ ರಾಯಲ್ಟಿ ಬರ್ತಾಯಿದೆ ಬಾಕಿ ಎಲ್ಲಿ ಹೋಗ್ತಾ ಇದೆ ಇಂಥ ಆಫೀಸರ್ಸ್ ಈ ಆಫೀಸ್ ಅಂತ ಆಫೀಸರ್ಸ್ ಕಲಬುರಗಿ ಡಿ ಡಿ ಮೈನಿಂಗ್ ಆಫೀಸ್ದಾಗ ಏನು ಕೂತಿದಾರಲ್ಲ ಇವು ಕಿಶದಾಗ ಹೋಗ್ತಾ ರೊಕ್ಕ ಇಲ್ಲಿ ಕುಸನೂರ ಹತ್ರ ನಡ್ರಿ ನಾಳೆ ಬೆಳಗ್ಗೆ ನೀವು ತಯಾರಿದ್ರೆ ಬರ್ರಿ ನಾನು ಕರ್ಕೊಂಡು ಹೋಗ್ತೀನಿ ಗುಡ್ಡ ಗುಡ್ಡನೇ ಹೊಡೆದು ಬಿಟ್ಟಿದ್ದಾರೆ ಲಕ್ಷ ವರ್ಷ ಗಂಟ್ಲೇನೂ ಅದು ಗುಡ್ಡ ಹೊಡೆದ್ರೆ ಅಷ್ಟಾಗಲ್ಲ ಪೂರ ಗುಡ್ಡನೇ ಹಿಂಗೆ ಹೊಡೆದು ಬಿಟ್ಟಿದ್ದಾರೆ ಇಲ್ಲಿ ಚೋರು ಗುಮ್ಮಾಜು ತಮಗೆ ಗೊತ್ತಿದೆಯಲ್ಲ ಇವತ್ತು ಚೋರು ಗುಮ್ಮಾಜು ಇಷ್ಟೇ ಕ್ಯಾಪ್ ಮೇಲೆ ನಿಂತಿದೆ ಸರೌಂಡಿಂಗ್ ಸಾಫ್ ಆಗಿದೆ ಮಾಲ್ ಆ ಚೋರು ಯಾವಾಗ ಬೀಳುತ್ತೋದು ಗೊತ್ತಿಲ್ಲ ಇವತ್ತು ಇತಿಹಾಸ ನಮ್ಮ ಕಲಬುರಗಿ ಜಿಲ್ಲೆ ಆ ಚೋರ್ ಒಂದು ಇತಿಹಾಸ ಜಾಗ ಇದೆ ಅದು ಹಳಿ ಕಾಲದು ಇವತ್ತು ಸ್ವಲ್ಪ ದಿನ ಬಿಟ್ಟರೆ ಆ ಚೋರು ಗೊಮ್ಮಸ್ನೂ ರಾತೋರಾತ್ ಬೆಳಿಸಿಬಿಡ್ತಾರೆ ಅದನ್ನು ಕಟ್ಟಕ್ದಾಗ ಕಳಿಸ್ಬಿಡ್ತಾರೆ ಈ ಕಳ್ಳೂರು ಅಧಿಕಾರಿಗಳದು ಸೆಟ್ಟಿಂಗ್ ಇದೆ ಇಲ್ಲಿ ಜಿಲ್ಲಾ ಅಧಿಕಾರಿಗಳು ಸ್ವಲ್ಪ ಗಮನ ಕೊಡಬೇಕು ಮೇಡಮ್ ಅವರೇ ನಮ್ಮ ಬಗ್ಗೆ ಒಂದು ಗೌರವ ಇದೆ ಈ ಆಫೀಸರ್ಸ್ಗಳ ಮೇಲೆ ಸೆಟ್ಟಿಂಗ್ ಇದೆ ಇವ್ರ ಸೆಟ್ಟಿಂಗ್ ಮಾಸ್ಟರ್ಗಳು ಇಮಿಡಿಯೇಟ್ ಇವ್ರಿಗೆ ಇಲ್ಲಿಂದ ಹೊರಗಣೆ ಮಾಡಬೇಕು ಅಂದಾಗೆ ಕಲಬುರಗಿ ಜಿಲ್ಲೆದಾಗ ರೆವೆನ್ಯೂ ಜನರೇಟ್ ಆಗ್ತದ ಮೈನಿಂಗ್ ಡಿಪಾರ್ಟ್ಮೆಂಟ್ಲಿಂತ ಹೈಯೆಸ್ಟ್ ರೆವೆನ್ಯೂ ಕಲಬುರಗಿ ಜಿಲ್ಲೆಲಿಂತ ಬರಬೇಕು ಬರ್ತಾ ಇಲ್ಲ ಅದಕ್ಕೆ ದಯಮಾಡಿ ಮುಂದಿನ ದಿನದಾಗ ಇದರ ವಿರುದ್ಧ ಜಿಲ್ಲಾ ಅಧಿಕಾರಿಗಳು ಕ್ರಮ ತಗೊಂಡಿಲ್ಲ ಅಂದರೆ ನಾವು ಕಾನೂನು ರೀತಿಯಲ್ಲೇ ನಮ್ಮ ಪಕ್ಷ ಕಡೆಯಿಂದ ನಾವು ಹೆಂಗೆ ಹೋರಾಟ ಮಾಡಬೇಕು ಅದಕ್ಕೂ ಸಿದ್ಧ ಆಗಿರ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ